ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Jeevitha Punith Hassan vlogs. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಸುಲಭವಾಗಿ ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಫಾಸ್ಟಾಗಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಚಿಕ್ಕದೊಂದು ಪ್ಯಾನ್ ತೊಗೊಳ್ಳಿ ಅಥವಾ ಒಂದು ಚಿಕ್ಕದು ಕುಕ್ಕರ್ ತೊಗೊಳ್ಳಿ. ನಾನಿಲ್ಲಿ ಸಣ್ಣ ಕುಕ್ಕರ್ ತೊಗೊಂಡಿದ್ದೀನಿ ಬೇಗ ಆಗಲಿಕ್ಕೆ. ಸೊ ಅದಕ್ಕೆ 2 ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕಾದ್ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ಅದನ್ನು ಹುರ್ಕೊಂಡು ಎತ್ತಿಟ್ಕೊಬೇಕು. ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ದು ಬೇಕು ಎಲ್ಲ ತೊಗೋಬೋದು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಚೆನ್ನಾಗಿರುತ್ತೆ. ಸೊ ಅದನ್ನು ಹುರ್ದು ಎತ್ತಿಟ್ಕೋಬೇಕು, ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದೇ ತುಪ್ಪಕ್ಕೆ ಕ್ಯಾರೆಟ್ ಹಾಕಿ ಕ್ಯಾರೆಟ್ನ ಹುರ್ಕೋಬೇಕಾಗತ್ತೆ. ನೋಡಿ, ಕ್ಯಾರೆಟ್ನ ನೀಟಾಗಿ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಸಣ್ಣ ತುರಿ ಬರೋ ಅಂಥ ಇದರಲ್ಲಿ ತುರ್ಕೊಳ್ಳಿ ಕ್ಯಾರೆಟ್ನ, ಚೆನ್ನಾಗಿರತ್ತೆ. ಕ್ಯಾರೆಟು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಗೊತ್ತಾಗತ್ತೆ ನಿಮಗೆ ಫ್ಲೇವರು, ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ತುಪ್ಪದ ಫ್ಲೇವರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನೀಟಾಗಿ ಕ್ಯಾರೆಟ್ನ ಹುರ್ಕೋಬೇಕು. ಫ್ಲೇಮ್ನ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ, ಸೀಯೋ ಚಾನ್ಸಸ್ ಕೂಡ ಇರುತ್ತೆ. ನಿಧಾನವಾಗಿ ತುಪ್ಪದಲ್ಲಿ ಕ್ಯಾರೆಟ್ನ ಹುರ್ಕೋಬೇಕು. ಸೊ ಕ್ಯಾರೆಟ್ ಹಲ್ವಾ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ? ಸೊ ಈಸಿಯಾಗಿ ಈ ಥರ ನೀವು ಮಾಡ್ಕೊಬೋದು. ಇದಕ್ಕೆ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡ್ರ್ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿವತ್ತು ಏಲಕ್ಕಿ ಪೌಡರ್ನ ಹಾಕಿಲ್ಲ. ನೋಡಿ, ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಮತ್ತು ತುಂಬ ಒಳ್ಳೆಯದು ಹೆಲ್ತಿಗೆ ಕೂಡ ಕ್ಯಾರೆಟ್ ಹಲ್ವಾ. ಈಸಿಯಾಗಿ ಒಂದು 10 ಮಿನಿಟ್ಸಲ್ಲೇ ನೀವು ತುರಿದು ಇಟ್ಕೊಂಡಿದ್ರೆ 10 ಮಿನಿಟ್ಸಲ್ಲೇ ಮಾಡುವಂಥ ರೆಸಿಪಿ. ಸೊ ಯಾರು ಬೇಕಾದರೂ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾಯಿದೆ. ಕ್ಯಾರೆಟು ಸ್ವಲ್ಪ ನೀರು ಬಿಟ್ಕೊಳ್ಳೋ ಅಂಶ ಇರುತ್ತೆ ಅದರಲ್ಲಿ, ಹಾಗಾಗಿ ನೀರು ಬಿಟ್ಕೊಂಡು ಆಮೇಲೆ ಅದು ತುಪ್ಪನೆಲ್ಲ ಎಳ್ಕೊತಾ ಇದೆ. ನೋಡಿ, ಈಗ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ಸಕ್ಕರೆನ ಹಾಕಬೇಕು. ಒಬ್ಬೊಬ್ಬರು ಬೆಲ್ಲ ಹಾಕಿ ಕೂಡ ಮಾಡ್ತಾರೆ, ಸಕ್ಕರೆ ತಿನ್ನಲ್ಲ ಅಂತ ಅನ್ನೋರು. ಆದರೆ ಇದು ಸಕ್ಕರೆಯಲ್ಲೇ ತುಂಬ ಚೆನ್ನಾಗಿರುತ್ತೆ, ಶುಗರಿಂದನೇ ಇದು ಚೆನ್ನಾಗಿ ಅನ್ಸೋದು. ಬೆಲ್ಲದಿಂದ ಮಾಡಿದ್ರೆ ಸ್ವಲ್ಪ ಫ್ಲೇವರ್ ಚೇಂಜ್ ಆಗುತ್ತೆ, ಅಷ್ಟೇನು ಚೆನ್ನಾಗಿ ಅನಿಸಲ್ಲ. ಸೊ ಸಕ್ಕರೆ ಈ ಟೈಮಲ್ಲಿ ಹಾಕಬೇಕು, ನಿಮಗೆ ಎಷ್ಟು ಬೇಕು ಅಷ್ಟೇ ಹಾಕಿ. ನಾನೊಂದು ಸಣ್ಣ ಕಪ್ಪಲ್ಲಿ ಫುಲ್ ತೊಗೊಂಡಿದ್ದೀನಿ ಅದು. ನಿಮಗೆ ಶುಗರ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಅರ್ಧ ಕಪ್ಪು ಹಾಕೊಬೋದು. ಇದು ಹಾಕಿ ನಾನು ನೆಕ್ಸ್ಟ್ ಇದಕ್ಕೆ ಹಾಲು ಕೂಡ ಹಾಕ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಒಂದು ಫುಲ್ ಆಫ್ ಕಪ್ಪು ತೊಗೊಂಡಿದ್ದೀನಿ ಸಕ್ಕರೆ. ಸಕ್ಕರೆ ಹಾಕಿದ್ಮೇಲೆ ನೋಡಿ ನೀರು ಬಿಟ್ಕೊಳ್ಳುತ್ತೆ, ಸಕ್ಕರೆ ಎಲ್ಲ ಕರಗ್ತಾ ಇದೆ ಅಂತ ಅರ್ಥ. ನೀಟಾಗಿ ಸಕ್ಕರೆ ಎಲ್ಲ ಕರಗದ ಮೇಲೆ ಸ್ವಲ್ಪ ಒಂದು ಹಾಫ್ ಟೀ ಗ್ಲಾಸಲ್ಲಿ ಹಾಫ್ ಟೀ ಗ್ಲಾಸಷ್ಟು ಗಟ್ಟಿ ಹಾಲನ್ನ ಹಾಕಿ, ಆ ಕ್ರೀಮಿ ಫ್ಲೇವರ್ ಬರಬೇಕಲ್ಲ, ಹಾಗಾಗಿ ಗಟ್ಟಿ ಹಾಲು ಕಾಸಿಲ್ದಲೇ ಇದ್ರೂ ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ಗಟ್ಟಿ ಹಾಲು ಹಾಫ್ ಕಪ್ಪಷ್ಟು ಹಾಕಿ ಅದನ್ನು ನೀಟಾಗಿ ಒಂದೇ ಒಂದು ವಿಷಲ್ಲು, ಸಿಂಪಲಾಗಿ ಒಂದೇ ಒಂದು, ಅದು ಸ್ಟೀಮಲ್ಲಿ ಫುಲ್ ಫ್ಲೇವರ್ ಎಲ್ಲ ಎಲ್ಲ ಒಟ್ಟಿಗೆ ಹೊಂದ್ಕೊಬೇಕು ಅನ್ನೋ ಒಂದೇ ಕಾರಣಕ್ಕೆ ಸ್ಟೀಮಲ್ಲಿ ಒಂದೇ ಒಂದು ವಿಷಲ್ಲು, ಸ್ಮಾಲ್ ವಿಷಲ್ ತೊಗೊಂಡು ಆಫ್ ಮಾಡಿಬಿಡಿ. ಫ್ಲೇಮ್ ಮಾತ್ರ ಸಣ್ಣದ್ರಲ್ಲೇ ಇರಬೇಕು, ಸೀಯತ್ತೆ. ಸೀದ್ರೆ ಮಾತ್ರ ಕಂಪ್ಲೀಟ್ ಹಾಳಾಗತ್ತೆ ಕ್ಯಾರೆಟ್ ಹಲ್ವಾ. ಸೊ ಈ ಟೈಮಲ್ಲಿ ಹಾಫ್ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ ನೋಡಿ. ಹಾಲು ಹಾಕಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಕೇವಲ ಒಂದು ವಿಷಲ್ ತೊಗೊಳ್ಳಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮ ಮನೆಯವರು ಇದನ್ನು ನಾನು ನೈವೇದ್ಯಕ್ಕೋಸ್ಕರ ಮಾಡಿದ್ದೆ. ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ, ನನ್ನ ಹಸ್ಬೆಂಡು ತುಂಬ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಅಂದರು. ವಿಷಲ್ ಆದಮೇಲೆ ನಾವು ಹುರಿದು ಇಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ್ನ, ಅದು ಕೂಡ ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಬೇಕಾದರೆ ನೀವು ಇದನ್ನು ಫ್ರೀಸ್ ಮಾಡ್ಕೊಂಡು ಕೂಡ ತಿನ್ಬೋದು. ನೋಡಿ, ಇಲ್ಲಿ ತೆಳ್ಳಗೆ ಅನ್ನಿಸ್ತಿದೆ ಅದು, ಬಟ್ ಅದು ತಣ್ಣಗಾದರೆ ಕ್ಯಾರೆಟು ಫುಲ್ ತೇವಾಂಶ ಮಾಯ್ಶ್ಚರೈಸರ್ನೆಲ್ಲ ಹೀರ್ಕೊಂಡು ಗಟ್ಟಿ ಆಗಿಬಿಡುತ್ತೆ. ನಾವು ಇಷ್ಟು ಹಾಕಲಿಲ್ಲ ಅಂತಂದರೆ ಒಂಥರ ಉದ್ರುದ್ರಂಗೆ ಪಲ್ಯದ ಥರ ಆಗ್ಬಿಡುತ್ತೆ. ಹಲ್ವಾ ಸ್ವಲ್ಪ ಹಲ್ವಾ ಥರನೇ ಇರಬೇಕಲ್ವಾ, ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ನೀವು ತಣ್ಣಗಾದ್ಮೇಲೆ ಫ್ರೀಸ್ ಮಾಡಿಸಿ ತಿನ್ನಿಸಿ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಆಹಾ, ಟೇಸ್ಟ್ ಮಾತ್ರ ಅದ್ಭುತ, ಫೆಂಟ್ಯಾಸ್ಟಿಕ್ಕಾಗಿ ಬಂದಿತ್ತು. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಕ್ಯಾರೆಟ್ ತೊಗೊಳ್ಳುವಾಗ ಒಂಚೂರು ಚೆನ್ನಾಗಿರೋ ಕ್ಯಾರೆಟು, ಸ್ವಲ್ಪ ಸಿಹಿ ಇರೋ ಕ್ಯಾರೆಟ್ನ ನೋಡ್ಬಿಟ್ಟು ತೊಗೊಳ್ಳಿ. ತುಂಬ ಚೆನ್ನಾಗಿತ್ತು. ನೋಡೋಕೆ ನೋಡಿ ಎಷ್ಟು ಡಿಲೀಷಿಯಸ್ ಆಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ carrot halwa video. So thanks for watching. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Thank you, bye.